ಇನ್ನು ಲಕ್ಷ್ಮಣ್ ಸವದಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಮಾತನಾಡಿದಂಥ ಲಕ್ಷ್ಮಣ್ ಸವದಿ, ನಾನು ಯಾವತ್ತೂ ಕೂಡ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದಿಲ್ಲ, ನಾನು ಯಾವುದೇ ಪೋಸ್ಟರ್ ಕೂಡ ಹಾಕ್ಸಿಲ್ಲ ನನ್ನ ಬರ್ತ್ಡೇಗೆ ಅನ್ನುವಂಥ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷ ನಾನು ಹುಟ್ಟುಹಬ್ಬ ಆಚರಣೆನೇ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ದೆಹಲಿಯಲ್ಲಿ ಟಿವಿ ನೈನ್ಗೆ ಶಾಸಕ ಲಕ್ಷ್ಮಣ ಲಕ್ಷ್ಮಣ ಸವದಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸುಮಾರು ವರ್ಷಗಳಿಂದ ಅಭಿಮಾನಿಗಳು ವಿಶ್ ಮಾಡ್ತಾರೆ, ಅಭಿಮಾನಿಗಳು ಹಾಕೊಳ್ತಾರೆ ಪೋಸ್ಟರ್. ಈ ಹಿಂದೆ ಕೂಡ ನಾನು ಬಿಜೆಪಿಯಲ್ಲಿದ್ದಾಗಲೂ ಪಕ್ಷದ ಚಿಹ್ನೆಯನ್ನು ಹಾಕಿರಲಿಲ್ಲ. ಆವಾಗಲೂ ಕೂಡ ಅಂದ್ರೆ ಪೋಸ್ಟರ್ಗಳು ಹಾಕ್ತಾರೆ, ನನ್ನ ಫೋಟೋಗಳನ್ನು ಹಾಕ್ತಾರೆ ಹೊರತು ಅದರಲ್ಲಿ ಪಕ್ಷದ ಸಿಂಬಲ್ಗಳನ್ನು ಯಾವ ಕೂಡ ಹಾಕಿಲ್ಲ. ಬಿಜೆಪಿಯಲ್ಲಿ ಇದ್ದಾಗಲೂ ಕೂಡ ಹಾಕಿರಲಿಲ್ಲ. ನನಗೆ ನೋವಾಗಿ ಬಿಜೆಪಿಯನ್ನು ಬಿಟ್ಟು ನಾನು ಕಾಂಗ್ರೆಸ್ಸಿಗೆ ಬಂದಿರುವಂಥವನು. ಡಿ ಎನ್ ಎ ಇರೋದು ನಮ್ಮ ಅಪ್ಪನ ಡಿ ಎನ್ ಎ ನನ್ನ ದೇಹದಲ್ಲಿ ಹರಿತಾ ಇರುವಂಥದ್ದು. ಸೊ ಹಾಗಾಗಿ ನನಗೇನು ಹುಚ್ಚಿಡಿದಿದ್ಯಾ ಮತ್ತೆ ಬೇರೆ ಬೇರೆ ಪಕ್ಷ ಪಕ್ಷಕ್ಕೆ ಹೋಗೋದಕ್ಕೆ ಅನ್ನುವಂಥ ಒಂದು ಮಾತುಗಳನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ದೆಹಲಿಯಲ್ಲಿ ಟಿವಿ ನೈನ್ಗೆ ಶಾಸಕ ಲಕ್ಷ್ಮಣ ಸವದಿ ಈ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಈ ಪೋಸ್ಟರ್ ಏನಿತ್ತಲ್ಲ, ಈ ಪೋಸ್ಟರ್ ಬಗ್ಗೆ ಕೆಲವೊಂದಷ್ಟು ಗುಮಾನಿಗಳಿದ್ದಿದ್ವು. ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರ ಒಂದು ಹುಟ್ಟುಹಬ್ಬದ ಪೋಸ್ಟರಲ್ಲಿ ಕಾಂಗ್ರೆಸ್ನ ಒಂದು ಸಿಂಬಲ್ ಇಲ್ಲ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರು. ಬಹುಶಃ ಎಲ್ಲೋ ಒಂದ್ ಕಡೆ ಮತ್ತೆ ವಾಪಸ್ ಬಿಜೆಪಿಗೆ ಹೋಗ್ತಾರೇನೋ ಅನ್ನುವಂಥದ್ರ ಬಗ್ಗೆ ಚರ್ಚೆ ಹುಟ್ಟುಹಾಕಿತ್ತು. ಈ ಬಗ್ಗೆ ಹರೀಶ್ ಮಾತನಾಡಿದ್ದಾರೆ ಲಕ್ಷ್ಮಣ್ ಸವದಿ ಅವರ ಜೊತೆಗೆ, ಬನ್ನಿ ನೋಡೋಣ.
ಸರ್, ನೀವು ಹುಟ್ಟಿದಬ್ಬದ ಆಚರಣೆಯಲ್ಲಿ ಇದ್ದೀರಿ, ನಿಮ್ಮ ಬೆಂಬಲಿಗರು ಒಂದಷ್ಟು ಬ್ಯಾನರ್ಗಳು, ಪೋಸ್ಟರ್ಗಳನ್ನ ಹಾಕಿದ್ದಾರೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಕಾಂಗ್ರೆಸ್ ಚಿಹ್ನೆ ಇಲ್ಲ ಅನ್ನುವಂಥ ಚರ್ಚೆ ಇದೆ. ಈಗ
ನೋಡಿ, ಫಸ್ಟ್ ಆಫ್ ಆಲು ಅದು ನಾನು ಹಾಕ್ಸಿರೋದಲ್ಲ, ನಮ್ಮ ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಕೋರಿರ್ತಕ್ಕಂಥ ಫ್ಲೆಕ್ಸ್ಗಳು ನಿಮ್ಮ ಮಾಧ್ಯಮದಲ್ಲೇ ನೋಡಿದೆ ನಾನು. ಅಲ್ಲಿ ನಿಮ್ಮ ಕ್ವಶನ್ನು ಕಾಂಗ್ರೆಸ್ ಚಿಹ್ನೆ ಇಲ್ಲ ಅಂಥೇಳಿ. ನಾನು ಫಸ್ಟ್ ಆಫ್ ಆಲು ಬರ್ತ್ಡೇ ಆಚರಿಸ್ಕೊಳ್ಳಲ್ಲ, ಯಾವಾಗಲೂ ಕೂಡ ಬರ್ತ್ಡೇ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳಲ್ಲ. ಆವತ್ತಿನ ದಿವಸ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ ಪ್ರತಿ ವರ್ಷ, ಈ ವರ್ಷ ಅಂತಲ್ಲ. ಎರಡನೇದು, ಈ ಬರ್ತ್ಡೇ ವಿಶ್ ಮಾಡಲಿಕ್ಕೆ ಫ್ಲೆಕ್ಸ್ಗಳನ್ನು ಹಾಕಿರ್ತಕ್ಕಂಥದ್ರಲ್ಲಿ ಕೈ ಚಿಹ್ನೆ ಇಲ್ಲ ಅಂತೇಳಿ ಅನೇಕ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಮ್ಮ ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು ವಿಶ್ ಮಾಡ್ತಿರ್ತಾರೆ. ಅದೊಂದು ಟ್ರೆಂಡ್ ಬಂದುಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಬೇಡ ಅಂತ ಹೇಳಿದ್ರೂ ಹಾಕ್ತಿರ್ತಾರೆ. ಹಿಂದೂ ಕೂಡ ನಾನು ಬಿ ಜೆ ಪಿಲಿದ್ದ ಕಮಲ್ ಚಿತ್ರ ಹಾಕೊಂಡು ಯಾವಾಗಲೂ ಹಾಕಿಲ್ಲ ಅವರು. ಕಮಲ್ ಚಿತ್ರಗಳನ್ನು ಹಾಕಿ ಮಾಡಿದ್ದಿಲ್ಲ. ಅವತ್ತೂ ನಾನು ಫೋಟೋ ಅವ್ರ ಫೋಟೋ ಹಾಕಿ ವಿಶ್ ಮಾಡಿರ್ತಕ್ಕಂಥ ಅಷ್ಟೇ.
ಬಿಜೆಪಿ ಒಳಗೂ ಚರ್ಚೆ ಆಗ್ತಿದೆ, ಸೌದಿಯವರು ಬರ್ತಾರೆ, ಯಾಕಂದ್ರೆ ಶೆಟ್ರು ಬಂದ್ಬಿಟ್ಟಿದ್ದಾರೆ ಈಗ ಆಲ್ರೆಡಿ, ಸೌದಿಯವರು ಬರ್ತಾರೆ, ಅವ್ರು ನಮ್ಮವರು, ಅವರಲ್ಲಿ ನಮ್ಮ ಡಿ ಎನ್ ಎ ಇದೆ, ನಮ್ಮ ರಕ್ತ ಇರುತ್ತೆ, ನಮ್ಮ ರಕ್ತ ಹರಿತಿದೆ, ನಮ್ಮ ಡಿ ಎನ್ ಎ ಇದೆ ಅನ್ನುವಂಥದ್ದು ಅವ್ರು ಹೇಳ್ತಿದ್ದಾರೆ.
ಏ ಹರಿ ಹರೀಶ್, ನಾನು ಕೇಳ್ತೀನಿ, ನಮ್ಮ ಅಪ್ಪನ ರಕ್ತ ನನ್ನ ಮೈಯಲ್ಲಿ ಹರಿತಪ್ಪ, ನಮ್ಮ ಅಪ್ಪಗೆ ನಾನು ಹುಟ್ಟಿದ್ದೀನಿ. ಇನ್ನು ಯಾವ್ದಾದ್ರು ಡಿ ಎನ್ ಎಗಳನ್ನು ತಂದು ನನಗೆ ಜೋಡ್ಸೋಕೆ ಹೋಗಬೇಡಿ. ನಾನು ಲಕ್ಷ್ಮಣ್ ಸವದಿನೇ ಬೇರೆ, ಜಗದೀಶ್ ಶೆಟ್ಟರೇ ಬೇರೆ. ಜಗದೀಶ್ ಶೆಟ್ಟರ್ ಹೋದ್ರ ಮೇಲೆ ನಾವೆಲ್ಲರೂ ಹೋಗ್ಬೇಕಾ? ನಾನು ಮೊದಲು ಹೋಗಿದ್ದೋ, ಅವ್ರು ಮೊದಲು ಹೋಗಿದ್ದೋ?
ನೀವೇ ಮಾಡಿ.
ಹ್ಞೂ, ಮತ್ತು ಅವ್ರು ಹಿಂದೆ ಬಂದರು, ಈ ಮೊದಲು ಹೋದರು, ನಾನು ಯಾಕೆ ಹೋಗ್ಬೇಕು? ಅವ್ರಿಗೆ ಅವ್ರದ್ದು ವಿಚಾರ ಅವರಿಗೆ, ನನ್ನ ವಿಚಾರ ನನಗೆ. ಏನು ಜಗದೀಶ್ ಶೆಟ್ಟರ್ ಹಾದಿ ಎಲ್ಲರೂ ತುಳಿಬೇಕಾ?
ನನಗೆ ಅವತ್ತಾಗಿರ್ತಕ್ಕಂಥ ನೋವನ್ನು ನಾನು ಸಹಿಸ್ಕೊಂಡು ಇದ್ಕೊಂಡು ಕೊನೆಗೆ ನನಗೆ ಅನಿವಾರ್ಯವಾಗಿ ಆ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷ ಏರಿದಾಗ ಕಾಂಗ್ರೆಸ್ ಪಕ್ಷ ನನಗೆ ಆಶ್ರಯ ಕೊಟ್ಟಿದೆ. ನನಗೆ ಭಾಳ ಗೌರವದಿಂದ ಅವರು ಬರ್ಮಾಡ್ಕೊಂಡಿದ್ದಾರೆ, ಗೌರವದಿಂದ ನಡೆಸ್ಕೊಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಮಂತ್ರಿಮಂಡಲದ ಸದಸ್ಯರು ಅತ್ಯಂತ ಗೌರವಯುತವಾಗಿ ನನ್ನನ್ನು ನಡೆಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನನಗೇನು ಹುಚ್ಚಿಡ್ದಿದೆಯಾ ಈ ಪಾರ್ಟಿ ಬಿಟ್ಟು ಬೇರೆ ಕಡೆ ಹೋಗೋಕ್ಕೆ?
ಇದು ಲಕ್ಷ್ಮಣ್ ಸವದಿ ಮತ್ತು ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, ಟಿವಿ ನೈನ್, ನವದೆಹಲಿ.